ಪ್ರವಾಹ ಉಂಟಾದ ಸಂದರ್ಭದಲ್ಲಿ ಜೀವಕ್ಕೆ ಅಪಾಯವನ್ನು ಎದುರಿಸುತ್ತಿರುವ ವ್ಯಕ್ತಿಗಳನ್ನು ಮತ್ತು ಜಾನುವಾರುಗಳನ್ನು ರಕ್ಷಿಸುವ ಬಗ್ಗೆ ಅಣಕು ಪ್ರದರ್ಶನ ಮಾಡುವ ಮೂಲಕ ಅಧಿಕಾರಿಗಳು ಜನರಲ್ಲಿ ಹಾಗೂ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದಲ್ಲಿ ಜಮಖಂಡಿಯ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರ ನೇತೃತ್ವದಲ್ಲಿ ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸುವ ಬಗೆಗೆ ರಕ್ಷಣಾ ಕಾರ್ಯಗಳನ್ನು ತಿಳಿಸಿಕೊಡಲಾಯಿತು. ಮಳೆಗಾಲದಲ್ಲಿ ಕೃಷ್ಣಾ, ಘಟಪ್ರಭಾ ಹಾಗೂ ಮಲಪ್ರಭಾ ನದಿ ತೀರದಲ್ಲಿ ಜನರು ಪ್ರವಾಹ ಉಂಟಾದಾಗ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾರೆ. ಹೀಗಾಗಿ ಅಣಕು ಪ್ರದರ್ಶನವನ್ನು ನೆರವೇರಿಸಲಾಯಿತು. ನದಿಯಲ್ಲಿ ಬಿದ್ದವರನ್ನು ಹೇಗೆ ಕಾಪಾಡಲಾಗುತ್ತದೆ ಎನ್ನುವುದರ ಕುರಿತು ಅಣಕು ಪ್ರದರ್ಶನ ಜರುಗಿತು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ಪಿಎಸ್ಐ ಮಹೇಶ್ ಸಂಕ್, ಸರ್ಕಲ್ ಆರ್ಐ ಪಾಟೀಲ್, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ರಂಗನಾಥ ರಾಠೋಡ್, ಜಮಖಂಡಿ ಅಗ್ನಿಶಾಮಕ ಅಧಿಕಾರಿ ರಾಜು ತಳವಾರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಗ್ರಾಮದ ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು ನಾವು ಜಮಖಂಡಿ ತಾಲೂಕಿನ ಕಂಕನವಾಡಿ ಗ್ರಾಮದಲ್ಲಿ ಈ ವರ್ಷ ವಿಪತ್ತು ನಿರ್ವಹಣೆಯ ಒಂದು ಭಾಗವಾಗಿ ಈ ನದಿಯಲ್ಲಿ ಏನಾದರೂ ನಾವು ಜನರನ್ನ, ಜಾನುವಾರುಗಳನ್ನ ರಕ್ಷಣೆ ಮಾಡುವಂತ ಪರಿಸ್ಥಿತಿ ಬಂದ್ರೆ, ಪ್ರವಾಹ ಬಂದ್ರೆ ಯಾವ ತರ ಎದುರಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿನ ಗ್ರಾಮಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಕೂಡ ಅರಿವು ಮೂಡಿಸುವ ಸಲುವಾಗಿ ಒಂದು ಅಣುಕು ಪ್ರದರ್ಶನವನ್ನ ಏರ್ಪಡಿಸಿದ್ವಿ. ಈ ಒಂದು ಅಣುಕು ಪ್ರದರ್ಶನದ ಕಾರ್ಯಕ್ರಮದಲ್ಲಿ ನಮ್ಮ ಡಿಸ್ಟಿಕ್ ಫೈರ್ ಆಫೀಸರು, ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು, ನಮ್ಮ ತಹಸೀಲ್ದಾರ್ ಅವರು ಮತ್ತು ನಮ್ಮ ಮಹೇಶ್ PSI ಅವರು ಮತ್ತು ಎಲ್ಲ ಇತರ ಅಧಿಕಾರಿ ಮಿತ್ರರು ಮತ್ತು ಎಲ್ಲ ಇಲಾಖೆಯವರು ಕೂಡ, ಆರೋಗ್ಯ ಇಲಾಖೆ ಮತ್ತು ಪಶುಸಂಗೋಪನಾ ಇಲಾಖೆ ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ರು. ಎಲ್ಲ ಕಂಕನವಾಡಿ ಗ್ರಾಮದ ಬಹುತೇಕ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳ ಒಂದು ಅವರ ಸಮ್ಮುಖದಲ್ಲಿ ಇವತ್ತು ನದಿಯಲ್ಲಿ ಯಾರಾದರೂ ಪ್ರಾಣಾಪಾಯಕ್ಕೆ ಸಿಲುಕಿದ್ರೆ, ಅವರು ನೀರಿನಲ್ಲಿ ಮುಳುಗುವಂತ ಸಂದರ್ಭ ಇದ್ರೆ ಅವರನ್ನ ಹೇಗೆ ರಕ್ಷಣೆಯನ್ನ ಮಾಡ್ತಾರೆ ಇಲಾಖೆ ವತಿಯಿಂದ, SDRF ತಂಡಗಳ ವತಿಯಿಂದ ಅನ್ನೋದನ್ನ ಒಂದು ಅಣುಕು ಪ್ರದರ್ಶನ ಮಾಡಿದ್ರು ಮತ್ತು ಜಾನುವಾರುಗಳ ರಕ್ಷಣೆಯನ್ನು ಕೂಡ ಒಂದು ಅಣುಕು ಪ್ರದರ್ಶನವನ್ನು ಮಾಡಿದ್ದಾರೆ. ಈಗಾಗಲೇ ಮಕ್ಕಳಿಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದೀವಿ. ಈ ಮೂಲಕ ನಾವು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ಈ ವರ್ಷ ಹವಾಮಾನ ಇಲಾಖೆಯಿಂದ ಹೆಚ್ಚಿನ ಮಳೆಯನ್ನ ನಾವು ನಿರೀಕ್ಷೆ ಮಾಡಿದ್ವಿ ಅವರ ಒಂದು ಮಾಹಿತಿ ಆಧಾರದ ಮೇಲೆ. ಹಾಗಾಗಿ ಈ ವರ್ಷ ನಾವು ಅಂದುಕೊಂಡಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಕೃಷ್ಣಾ ನದಿಗೆ ಮತ್ತು ಇವನ್ ಘಟಪ್ರಭಾ ನದಿಗಳಿಗೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವಂತಹ ಸಾಧ್ಯತೆ ಇದೆ. ಹೀಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರೋದ್ರಿಂದ ಏನು ನದಿ ತೀರದ ಗ್ರಾಮಸ್ಥರು ಏನಿದ್ದಾರೆ, ಎಲ್ಲ ಸಾರ್ವಜನಿಕರು ಕೂಡ ಇಲಾಖೆಗಳು ಏನು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ, ಅಗ್ನಿಶಾಮಕ, ಬೇರೆ ಬೇರೆ ಎಲ್ಲಾ ಇಲಾಖೆಗಳಿಂದ ಏನು ಮುನ್ಸೂಚನೆಯನ್ನ ಕೊಡ್ತಾ ಇದೀವಿ, ಮುನ್ಸೂಚನೆಯನ್ನ ಏನ್ ಕೊಡ್ತಾ ಇರ್ತೀವಿ, ಆ ಮುನ್ಸೂಚನೆಯ ಪ್ರಕಾರ ಎಲ್ಲರೂ ಈ ಮುನ್ಸೂಚನೆಯನ್ನ ಕಡ್ಡಾಯವಾಗಿ ಪಾಲಿಸಬೇಕು ಮತ್ತು ಯಾವುದೇ ಕಾರಣಕ್ಕೂ ತಮ್ಮ ಪ್ರಾಣಗಳಿಗೆ ಮತ್ತು ಜಾನುವಾರುಗಳ ಪ್ರಾಣಗಳಿಗೆ ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಳ್ಬೇಕಂತ ಈ ಮೂಲಕ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಈಗ ಅದು ಪ್ರಾಕ್ಟಿಕಲ್ ಆಗಿದೆ ಅನ್ನೋದು ನಿಮ್ ಕಣ್ಣೆದುರಿಗೆ ಕಾಣ್ತಾ ಇದೆ ನೋಡ್ರಿ. ಈಗ ಪ್ರಾಣಿಗಳು ತಂದವ್ರ ಅಂದ್ರೆ ಪಶು ಇಲಾಖೆದವ್ರು ರೆಡಿ ಇದಾರೆ, ಹೌದ್ರಿ? ಪಶು ಇಲಾಖೆದವ್ರು ರೆಡಿ ಇದಾರೆ, ಆರೋಗ್ಯ ಇಲಾಖೆದವ್ರು ರೆಡಿ ಇದಾರೆ. ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಗಾಯ ಆಗಿರ್ತವೆ, ಅವರಿಗೆ ಫಸ್ಟ್ ಏಡ್ ಮಾಡುವಂತ ಕೆಲಸ.
ಇವ್ರದಾರ ವೆಟರ್ನರಿ ಅವ್ರು ಇರ್ತಾರೆ, ನೀವು ತಗೋಬೇಡ್ರಿ.
ರಾಜು, ಪಶು ಇಲಾಖೆದವರು ಪ್ರಾಣಿ ಹಿಡ್ಕೋಬೇಕ್ರಿ, ತೋಡ್ರಿ, ಬೇಗ ಮುಂದೆ ಬನ್ನಿ. ರಾಜು, ಏ ರಾಜ, ಆ ಒಂದು ಹುಡುಗನ ಫಸ್ಟ್ ಏಡ್ ಮಾಡ್ಸಿ. ಒಂದು ಹುಡುಗನ ಲೈಫ್ ಜಾಕೆಟ್ ಹಾಕಿರೋ ಹುಡುಗನ ಫಸ್ಟ್ ಏಡ್ ಮಾಡ್ಸಿ. ಅಲ್ಲಿ ಇದ್ದಾನೆ.
ಏ ಕರ್ಕೊಂಡು ಹೋಗಿ ಬಡಿತಾರ.
ಹಾ, ವೆರಿ ಗುಡ್, ವೆರಿ ಗುಡ್. ಪಶು ಇಲಾಖೆ ಹೋಗ್ಲಿ, ಪಶು ಇಲಾಖೆ.
ದೇವಸ್ಥಾನ ಪ್ರದರ್ಶನ ಮಾಡ್ತೀರಿ ನಾವು.
ಒಂದ್ ರೌಂಡ್ ಹಾಕೊಂಡ್ ಸರ್.
ಸುರ್ಪಾಲಿ ತಕ 20 ಮಿನಿಟ್ಸ್ ಫಾಸ್ಟ್ ಆಗ್ತದೆ.
ಹಾ ಸರ್, ಟೋಟಲ್ 700 ಎಕರೆ ಏನೋ ಇದೆ ಅಂತ ಹೇಳ್ತಾರೆ ಸರ್.
ಸುರ್ಪಾಲಿ ಇದು ಒಂದು ಸುತ್ತ.